ಹಲೋ ಸ್ನೇಹಿತರೆ, ಇವತ್ತಿನ ವಿಡಿಯೋ ಫಸ್ಟಿಂದ ಲಾಸ್ಟ್ವರೆಗೂ ವಿಡಿಯೋ ಸ್ಕಿಪ್ ಮಾಡದೇ ನೋಡಲೇಬೇಕು. ಯಾಕಂದರೆ ಅರ್ಧದಲ್ಲಿ ವಿಡಿಯೋನ ನೀವು ಸ್ಕಿಪ್ ಮಾಡಿದ್ರೆ ನಿಮ್ಮ ಜೀವನದ ನಿಜವಾದ ಸತ್ಯವನ್ನು ಮಿಸ್ ಮಾಡ್ಕೋತೀರಾ. ಸೊ ಅದಕ್ಕೆ ಸ್ವಲ್ಪ ನಿಮ್ಮ ಟೈಮ್ ಅಥವಾ ಸಮಯ ಖರ್ಚಾದರೂ ಈ ವಿಡಿಯೋ ಪೂರ್ತಿ ನೋಡಿ. ಇದು ಒಂದು ಮುಂದೆ ಬರುವ ಸಣ್ಣ ಕತೆ, ನಿಮ್ಮ ಜೀವನದ ದೃಷ್ಟಿಕೋನವನ್ನು ಬದಲಾಯಿಸ್ಬೋದು. ಸೊ ಮೊದಲನೇದಾಗಿ ನೀವು ನಿಮ್ಮನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡೋದು ಬಿಡಿ, ಯಾಕಂದರೆ ನಿಮ್ಮಲ್ಲಿರುವ ಶಕ್ತಿ ಮತ್ತು ಸಂತೋಷದ ಖುಷಿಯನ್ನು ನೀವೇ ನಾಶ ಮಾಡ್ತೀರಾ. ಓಕೆ ಸ್ನೇಹಿತರೆ, ಇವಾಗ ನೀವು ಜೀವನದ ಒಂದು ಸತ್ಯ ಮತ್ತು ಸಂತೋಷದ ಮಾರ್ಗವನ್ನು ಈ ಸಣ್ಣ ಕತೆ ಮೂಲಕ ನೀವು ತಿಳ್ಕೊತೀರಾ. ಸೊ ಈ ಕಥೆಯಲ್ಲಿ ಅರ್ಜುನ್ ಎಂಬ ಒಬ್ಬ ಹುಡುಗ ಇದ್ದ. ಪ್ರತಿದಿನ ಬೆಳಗ್ಗೆ ಎದ್ದಿದ ತಕ್ಷಣ ಅವ್ನ ಮೊಬೈಲ್ ತಗೊಂಡು ಬೇರೆಯವರು ಈ ಟ್ರಿಪ್ಗೆ, ಟೂರ್ಗೆ ಹೋಗಿರೋ ಫೋಟೋಗಳು, ಪಾರ್ಟಿ ಮಾಡ್ತಿರೋ ವಿಡಿಯೋ, ಈಗ ತಾನೇ ಹೊಸ ಕಾರ್ ತಗೊಂಡಿರೋ ವಿಡಿಯೋನ, ಸಾಧನೆ ಮಾಡಿದ ಪೋಸ್ಟ್, ಇವನ್ನೆಲ್ಲ ನೋಡ್ತಿದ್ದ. ಅವನು ಇವೆಲ್ಲ ನೋಡ್ಬಿಟ್ಟು ಅನ್ಕೊಂಡ, ನಾನು ಎಷ್ಟು ಹಿಂದೆ ಉಳ್ದಿದ್ದೀನಲ್ಲ, ಅವನ ಜೀವನ ಒಂಥರ ಬೇರೆಯವ್ರನ್ನ ಮೊಬೈಲಲ್ಲಿ ನೋಡಿ ಅವನ ಜೀವನವೇ ಚಿಕ್ಕದು ಮಾಡ್ಕೊಂಡಿದ್ದ. ಬೇಜಾರಿನಿಂದ ನನ್ನ ಹತ್ರ ಏನೂ ಇಲ್ಲ, ನನ್ನ ಲೈಫ್ ಬೋರಿಂಗ್ ಅಂತ ಇದೆ. ಅವನನ್ನ ಬೋರಿಂಗ್ ಲೈಫ್ಗೆ ಬೇರೆಯವ್ರನ್ನ ಬ್ಲೇಮ್ ಮಾಡ್ತಿರ್ಲಿಲ್ಲ, ಆದರೆ ನಾನು ಎಷ್ಟು ಹಿಂದೆ ಇದ್ದೀನಲ್ಲ ಅಂತ ಬೇರೆಯವರಿಗೆ ಕಂಪೇರ್ ಮಾಡ್ತಿದ್ದ. ಆದರೆ ಒಂದು ನಿಜ ಏನಪ್ಪ ಅಂದರೆ, ಯಾರು ಅವನಿಗೆ ಸೋಷಿಯಲ್ ಮೀಡಿಯಾದ ನಿಜಾನ ಹೇಳಿ ಇರಲಿಲ್ಲ, ಅವ್ನು ಕೇಳಿ ಇರಲಿಲ್ಲ. ಅದೇನೆಂದರೆ, ಅವ್ನು ನೋಡಿರೋ ಸೋಷಿಯಲ್ ಮೀಡಿಯಾದ ವಿಡಿಯೋಗಳಲ್ಲಿ ಅದೊಂದು ಹೈಲೈಟ್ ಟ್ರೆಂಡಿಂಗ್ನ 15 ಸೆಕೆಂಡ್ ವಿಡಿಯೋ ಅಷ್ಟೇ. ಆದರೆ ಅರ್ಜುನ್ಗೆ ತನ್ನ ಜೀವನದ ಬದುಕು ನಿಜ ಅಂತ ಅವನಿಗೆ ಗೊತ್ತಿರಲ್ಲ. ನಂತರ ಒಂದಿನ ಅರ್ಜುನ್ ತುಂಬ ವಯಸ್ಸಾಗಿರೋ ಒಬ್ಬ ಋಷಿಮುನಿಗಳ ಜೊತೆ ಸಿಗ್ತಾನೆ. ಮತ್ತೆ ಅವನ ಒಂಟಿತನ, ಹಿಂದುಳಿದಿರೋದು ಬಗ್ಗೆ ಎಲ್ಲ ಋಷಿಮುನಿಗೆ ಹೇಳ್ತಾನೆ. ಅವನ ಮಾತು ಕೇಳಿಸ್ಕೊಂಡು ಋಷಿಮುನಿ ಅವನ ಬುದ್ಧಿ ಹೇಳ್ತಾನೆ, ಅವನ ಕತೆ ಹೇಳ್ತಾರೆ. ಒಮ್ಮೆ ಒಬ್ಬ ರಾಜ ತನ್ನ ರಾಜ್ಯದಲ್ಲಿ ನಡೆದಾಡ್ತಿರ್ತಾನೆ. ಅಲ್ಲಿ ಒಂದು ಮರದ ಕೆಳಗೆ ಕೂತಿರೋ ಒಬ್ಬ ಭಿಕ್ಷುಕನು ಖುಷಿಯಿಂದ ನಗ್ತಾ ಕೂತಿರ್ತಾನೆ. ರಾಜ ಆಶ್ಚರ್ಯದಿಂದ ಭಿಕ್ಷುಕ ನನ್ ಕೇಳ್ದ, ನಿನ್ನತ್ರ ಏನಿಲ್ಲ, ಆದ್ರೂ ಹೇಗೆ ಸಂತೋಷದಿಂದ ನಗ್ತಾ ಇದ್ದೀಯಾ? ನನ್ನ ಹತ್ರ ರಾಜ್ಯ, ಸೈನ್ಯ, ಹಣ, ಚಿನ್ನ, ಸಂಪತ್ತು ಇವೆಲ್ಲವಿದೆ, ಆದ್ರೂ ನನ್ನ ಮನ್ಸಿಗೆ ಶಾಂತಿ ಇಲ್ಲ, ಯಾಕೆ? ಆ ಭಿಕ್ಷುಕ ನಗ್ತಾ ಇಲ್ದ, ಯಾಕಂದ್ರೆ ನಾನು ನನ್ನನ್ನು ಬೇರೆಯವ್ರ ಜೊತೆ ಹೋಲಿಕೆ ಮಾಡೋಲ್ಲ. ನನಗೆ ಮೂರೊತ್ತು ಊಟ ಮತ್ತು ನೆಮ್ಮದಿಯ ನಿದ್ದೆ ಸಿಕ್ಕರೆ ಸಾಕು, ಅದೇ ನನ್ನ ಶಾಂತಿ. ಬೇರೆಯವರ ನೆರಳಿನಲ್ಲಿ ನನ್ನ ಬದುಕಿನ ಬೆಲೆ ನಾನು ಅರಿಯೋದಿಲ್ಲ. ಅರ್ಜುನ್ ಇದನ್ನು ಕೇಳ್ತಾ ಇದ್ದಂಗೆ ಅವನು ಸಹ ರಾಜನಂತೆ ಒಂದು ಕ್ಷಣಕ್ಕೆ ಶಾಕ್ ಆದ. ಅವನಿಗೆ ಆ ದಿನ ಗೊತ್ತಾಯ್ತು, ನಾನು ಶ್ರೀಮಂತನೇ ಅಲ್ಲ, ಬೇರೆಯವ್ರ ಥರ ದೊಡ್ಡ ಬಂಗ್ಲೆ, ಮನೆ, ಹಣ ಇವೆಲ್ಲ ನನ್ನ ಹತ್ರ ಇಲ್ಲ ಅನ್ನೋದು ನನ್ನ ನೋವಲ್ಲ. ಅವನ ನಿಜವಾದ ನೋವೇನೆಂದ್ರೆ, ಅವನು ಯಾವಾಗಲೂ ಬೇರೆಯವರ ಲಕ್ಸುರಿ ಲೈಫ್ ಜೊತೆಗೆ ಅವನ ಲೈಫ್ನ ಕಂಪೇರ್ ಮಾಡ್ತಾನೋ, ಅದೇ ಅವನಿಗೆ ನಿಜವಾದ ನೋವು. ಸೊ ಇದು ಬರೀ ಕತೆ ಮಾತ್ರ ಅಲ್ಲ, ಸೈನ್ಸ್ ಪ್ರಕಾರ ಇದು ನಿಜ ಅಂತ ಸೈಂಟಿಸ್ಟ್ಗಳು ಪ್ರೂಫ್ ಸಹ ಕೊಟ್ಟಿದ್ದಾರೆ. ಬೇರೆಯವ್ರ ಜೊತೆ ನಾವು ಕಂಪೇರ್ ಮಾಡಿದಾಗ ನಮ್ಮ ಎದುರಿನ ಇನ್ಸೆಕ್ಯೂರಿಟಿ ಮತ್ತು ಭಯ ಹೆಚ್ಚಾಗ್ತದೆ. ನೀವು ಬೇರೆಯವ್ರ ಜೊತೆ ಕಂಪೇರ್ ಮಾಡಿದಾಗ ವಿಚಿತ್ರ ರೀತಿಯಲ್ಲಿ ಅವ್ರ ಜೊತೆ ನಿಮ್ಗೆ ಗೊತ್ತಿಲ್ಲ ಕಾಂಪಿಟಿಷನ್ ರೂಪಿಸ್ತೀರಾ, ಆದರೆ ಶಾಂತಿಗಲ್ಲ, ಬೇರೆಯವ್ರ ಥರ ಬದುಕೋಕೆ.
ಸೊ ಹಾಗೆ ಇವತ್ತಿನ ಜನರೇಷನ್ನಲ್ಲಿ ಕಾಂಪಿಟೇಷನ್ ಅಂದ್ರೆ ಬರೀ ಫಿಸಿಕಲಿ ಅಲ್ಲ, ಇದು ಬೇರೆಯವರ ದುಡ್ಡು, ಅವ್ರ ಲುಕ್ಸ್, ಅವ್ರ ಲೈಫ್ ಸ್ಟೈಲ್ ಮತ್ತು ಅವ್ರ ಸ್ಟ್ಯಾಟಸ್ ಸಹ ಕಾಂಪಿಟೇಷನ್ ಮಾಡ್ತೀವಿ. ಅದರಿಂದ ನಮ್ಮಷ್ಟಕ್ಕೆ ನಾವೇ ಗೊತ್ತಿಲ್ಲ, self doubt, jealousy, anxiety, depression ಇವೆಲ್ಲದಕ್ಕೂ ಬಲಿ ಆಗ್ತೀವಿ. ಸೊ ಕೊನೆದಾಗಿ ಒಬ್ರಂತೆ ಬದುಕ ನಾವು ಕನಸು ಕಟ್ಟಿದ್ರೆ ನೋವಿನಂತೆ ನಮ್ಮ ಬದುಕು ಹಾಳಾಗುತ್ತೆ.
ಸೊ ಅರ್ಜುನ್ಗೆ ಇವೆಲ್ಲ ಗೊತ್ತಾದ್ಮೇಲೆ ಸೋಷಿಯಲ್ ಮೀಡಿಯಾದ ಪೋಸ್ಟ್, ರೀಲ್ಸ್, ಪೇಜಸ್ ಮೊಬೈಲ್ ಡಿಲೀಟ್ ಮಾಡ್ದ. ಅವನು ತನ್ನ ಗೋಲ್ಗೆ ಒಂದು ಹೊಸ ಲಿಸ್ಟ್ ಮಾಡಿಕೊಂಡ. ಆದರೆ ಅದು ಬೇರೆಯವರಿಗೆ ಮೆಚ್ಚಿಸೋದಕ್ಕೆಲ್ಲ, ಅವನು ತನ್ನ ಓನ್ ಗ್ರೋತ್ಗೆ. ಅವನ ಗೋಲ್ ಲಿಸ್ಟ್ನಲ್ಲಿ ತನ್ನ ಕನಸುಗಳು, ತನ್ನ ಗುರಿಗಳು, ಒಂದೊಂದು ಸ್ಕಿಲ್ ಕಲಿಯೋದು, ಫಿಸಿಕಲಾಗಿ ಮತ್ತು ಮೆಂಟಲಿ ಟ್ರೈನ್ ಮಾಡೋದು, ಧ್ಯಾನ ಮಾಡೋದು, ಒಂದೊಂದು ಸಣ್ಣ ಸಕ್ಸಸ್ ಕೂಡ ಬರೆದಿಟ್ಟ, ನಾನೇ ಗೆದ್ದೆ ಇವತ್ತು ಅಂತ. ಬೇರೆಯವ್ರ ಜೊತೆ ಕಂಪೇರ್ ಮಾಡೋದನ್ನೋ ಬಿಟ್ಟ ಅರ್ಜುನ್. 6 ತಿಂಗಳ ಒಳಗೆ ನಾನು ಹಿಂದೆ ಇದ್ದೀನಿ ಅನ್ನೋ ಫೀಲ್ ಅವನಿಗೆ ಬರ್ತಿರ್ಲಿಲ್ಲ. ಯಾಕೆಂದರೆ ಬೇರೆಯವ್ರ ಜೊತೆ ಅವನ ರೇಸ್ನಲ್ಲಿರಲಿಲ್ಲ. ಅವನು ತನ್ನ ರಸ್ತೆಯಲ್ಲಿ ತಾನೇ ಓಡುತ್ತಾ ಇದ್ದ. ಈಗ ಅವನು ಶಾಂತಿಯಿಂದ ಇದ್ದಾನೆ. ಅವನ ದೇಹ ಎನರ್ಜಿಯಿಂದ ಕೂಡಿದೆ. ಅವನ ಮನಸ್ಸು ಫ್ರೀ ಆಗಿದೆ.
ಸೊ ಈ ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ನಿಮ್ಗೆ ಈ ಕತೆ ಕೇಳಿದ ಮೇಲೆ ನಾನೇನಾದರೂ ತಿಳ್ಕೊಂಡೆ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಿಮಗೆ ಇಂತಹ ಲೈಫ್ ಲೆಸನ್ಸ್ ಕತೆಗಳು ಹೆಚ್ಚಾಗಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಚಾನಲನ್ನು subscribe ಮಾಡಿ, ಬೆಲ್ ಐಕನನ್ನು ಆಲ್ಗೆ ಸೆಲೆಕ್ಟ್ ಮಾಡಿ. ಬೇರೆಯವ್ರ ಜೊತೆ ಕಂಪೇರ್ ಮಾಡೋ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.